ಸ್ನೇಹಿತರೆ, ಇಂದು ಅತ್ಯಂತ ಶಕ್ತಿ ಇರುವಂಥ ಜ್ಯೇಷ್ಠ ಪೌರ್ಣಮಿ. ಈ ಜ್ಯೇಷ್ಠ ಪೌರ್ಣಮಿಯ ದಿನ ರಾತ್ರಿ ನೀವು ಎಂಟು ಗಂಟೆ ನಂತರ ಈ ಮೂರು ವಸ್ತುಗಳನ್ನು ಒಟ್ಟಿಗೆ ಮಾಡಿಬಿಟ್ಟು ಸುಟ್ಬಿಡಿ ಸ್ನೇಹಿತರೆ. ಈ ಮೂರು ವಸ್ತುಗಳನ್ನು ನೀವು ಮನೆಯಲ್ಲಿ ಸುಡೋದ್ರಿಂದ ನಿಮ್ಮ ಮನೆಗೆ ಬಂದಿರುವಂಥ ದೋಷಗಳೇನಾದರೂ ಇದ್ದರೆ, ಅಗೋಚರ ಶಕ್ತಿಗಳಿದ್ದರೆ, ನರದೃಷ್ಟಿ, ಕಣ್ದೃಷ್ಟಿ, ಈ ರೀತಿ ಏನೇ ಒಂದು ದುಷ್ಟಶಕ್ತಿಗಳು, ನೆಗೆಟಿವಿಟಿ ನಿಮ್ಮ ಮನೆಯಲ್ಲಿ ಇತ್ತು ಅಂದರೆ ಆ ನೆಗೆಟಿವಿಟಿ ಐದು ನಿಮಿಷದಲ್ಲಿ ಎಲ್ಲ ಕೂಡ ಹೊರಹೋಗುತ್ತೆ. ನೆಗೆಟಿವಿಟಿ ಮನೆಯಲ್ಲಿ ಇತ್ತು ಅಂದರೆ ನಿಮಗೆ ಎಲ್ಲ ರೀತಿಯ ಸಮಸ್ಯೆಗಳು ಬರ್ತಾ ಇರುತ್ತೆ. ಅಂದರೆ ಹಣಕಾಸಿನ ಸಮಸ್ಯೆ ಬರ್ತಾ ಇರುತ್ತೆ, ಮತ್ತು ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇರುತ್ತೆ, ಕುಟುಂಬದಲ್ಲಿ ಗಂಡ ಹೆಂಡತಿ ನಡುವೆ ಯಾವಾಗಲೂ ಕಿರಿಕಿರಿ ಆಗ್ತಾ ಇರುತ್ತೆ, ಜಗಳ ಆಗ್ತಾ ಇರುತ್ತೆ, ಮಕ್ಕಳು ಮಾತು ಕೇಳ್ತಾ ಇರೋದಿಲ್ಲ, ವ್ಯಾಪಾರ ಏನಾದರೂ ಮಾಡ್ತಾ ಇದ್ದೀರಾ ಅಂದರೆ ಅಲ್ಲೂ ಕೂಡ ಲಾಸ್ನ ನೋಡ್ತಾ ಇರ್ತೀರಾ, ಇನ್ನು ನೌಕರಿಯಲ್ಲಿ ಕೂಡ ಬಡ್ತಿ ಸಿಗಲ್ಲ, ನೆಮ್ಮದಿ ಸಿಗೋದಿಲ್ಲ, ಮನೆಯಲ್ಲಿ ಒಟ್ಟಾರೆಯಾಗಿ ನೆಮ್ಮದಿಯಾಗಿ ನಿದ್ರಿಸೋಕ್ಕೂ ಆಗೋದಿಲ್ಲ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇರುತ್ತೆ, ಯಾವಾಗಲೂ ಮನೆಯಲ್ಲಿ ಒಂದು ರೀತಿ ಆತಂಕದ ವಾತಾವರಣ ಇರುತ್ತೆ, ಅಪಘಾತಗಳಾಗುವಂಥದ್ದು, ಮಕ್ಕಳು ಮಾತು ಕೇಳದೆ ಇರುವಂಥದ್ದು, ಸಂತಾನ ಭಾಗ್ಯ ಇಲ್ಲದೆ ಇರುವಂಥದ್ದು, ಮನೆಯಲ್ಲಿ ವಿವಾಹ ಆಗಲಿ ಶುಭ ಕಾರ್ಯಗಳು ನಡೆದೇ ಇರುವಂಥದ್ದು, ಬರೀ ಕೆ ಕಷ್ಟಗಳು ಒಂದರಿಂದ ಒಂದು ಒಂದರಿಂದ ಒಂದು ಬರ್ತಾನೆ ಇರುತ್ತೆ, ಅನಾವಶ್ಯಕ ಸಾಲಗಳಾಗ್ತಾ ಇರುತ್ತೆ, ಒಟ್ಟಾರೆಯಾಗಿ ದುಡ್ದಿದ್ದ ದುಡ್ಡು ಕೈಯಲ್ಲಿ ನಿಲ್ಲೋದಿಲ್ಲ, ಮನೆಯಲ್ಲಿ ನೆಮ್ಮದಿ ಶಾಂತಿ ಅನ್ನೋದು ಇರೋದಿಲ್ಲ. ಇದೆಲ್ಲ ಆಗ್ತಾ ಇದೆ ಅಂದಾಗ ಏನಕ್ಕೆ ಈ ರೀತಿ ಆಗ್ತಾ ಇದೆ? ಯಾವುದಾದ್ರೂ ಗ್ರಹಗಳಿಂದ ನಮಗೆ ದೋಷಗಳಾಗಿದೆಯಾ, ಇಲ್ಲ ಪಿತೃದೋಷಗಳೇನಾದರೂ ಆಗಿದೆಯಾ, ಅಥವಾ ನಮ್ಮ ಕುಟುಂಬದ ಮೇಲೆ ಯಾವುದಾದ್ರೂ ದೋಷಗಳಿದೆಯಾ ಅಂತೆಲ್ಲ ಆಲೋಚನೆ ಮಾಡ್ತಾ ಇರ್ತೀರ. ಇದೆಲ್ಲವನ್ನ ಪರಿಹಾರ ಮಾಡ್ಕೊಳ್ಬೇಕು ಅಂದರೆ ಈ ಒಂದು ಅಮಾವಾಸ್ಯೆ ಅಥವಾ ಪೌರ್ಣಮಿಯ ದಿನ ಒಂದಷ್ಟು ನಾವು ನಿಯಮಾವಳಿಗಳನ್ನು ಅನುಸರಿಸ್ಬೇಕಾಗತ್ತೆ. ಅದರಲ್ಲಿ ಇಂದು ಪೌರ್ಣಮಿ ಇರೋದ್ರಿಂದ, ತುಂಬಾ ಶಕ್ತಿ ಇರುವಂಥ ಪೌರ್ಣಮಿ ಇರೋದ್ರಿಂದ ಈ ದಿನ ನೀವು ಯಾವುದೇ ಒಂದು ತಂತ್ರಗಳನ್ನು ನೀವು ಮಾಡಿಕೊಂಡ್ರೆ, ಪರಿಹಾರಗಳನ್ನು ಮಾಡಿಕೊಂಡ್ರೆ ನೂರಕ್ಕೆ ನೂರರಷ್ಟು ಅದು ನಿಮಗೆ ಫಲಿತಾಂಶವನ್ನು ತಂದು ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಇವತ್ತು ನೀವು ರಾತ್ರಿ ಎಂಟು ಗಂಟೆಯ ನಂತರ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಈ ಪರಿಹಾರವನ್ನು ರಾತ್ರಿ ಸಮಯದಲ್ಲೇ ಮಾಡ್ಕೊಳ್ಬೇಕು. ಯಾಕಂತಂದರೆ ಇಂಥ ಸಮಯದಲ್ಲಿ ಅಂದರೆ ರಾತ್ರಿ ಸಮಯದಲ್ಲೇ ಸಾಮಾನ್ಯವಾಗಿ ಕೆಟ್ಟ ಶಕ್ತಿಗಳ ಸಂಚಾರ ಇರುತ್ತೆ, ಅಗೋಚರ ಶಕ್ತಿಗಳ ಸಂಚಾರ ಇರುತ್ತೆ. ನಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಆದರೆ ಎಲ್ಲ ರೀತಿಯ ಸಂಚಾರ ಇರುತ್ತೆ ಸ್ನೇಹಿತರೆ. ಇದನ್ನು ನಾವು ನಂಬಲೇಬೇಕಾಗುತ್ತೆ. ಯಾಕಂದರೆ ಈ ಕೆಟ್ಟ ಶಕ್ತಿ, ಒಳ್ಳೆ ದೈವ ಶಕ್ತಿ ಹೇಗೆ ನಾವು ನಂಬ್ತೀವೋ ಅದೇ ರೀತಿಯಾಗಿ ದುಷ್ಟಶಕ್ತಿಗಳು ಕೂಡ ಇದ್ದೇ ಇರುತ್ತೆ. ನಮಗೆ ಕಣ್ಣಿಗೆ ಕಾಣೋದಿಲ್ಲ ಅಷ್ಟೇ, ಆದರೆ ಅದರ ಪರಿಣಾಮ ಮಾತ್ರ ಬಹಳ ಒಂದು ಕೆಟ್ಟ ರೀತಿಯಲ್ಲಿರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಒಂದು ಪರಿಣಾಮಗಳಿಂದ ನಾವು ಹೊರಬರಬೇಕು, ಮುಕ್ತಿ ಹೊಂದಬೇಕು ಅಂತಂದರೆ ಈ ದಿನ ನಾನು ತಿಳಿಸ್ಕೊಡುವಂಥ ಈ ಚಿಕ್ಕ ಪರಿಹಾರವನ್ನು ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಸರ್ವಶ್ರೇಷ್ಠವಾದಂಥ ಪರಿಹಾರ ಅಂತ ನಮಗೆ ರಹಸ್ಯ ಪರಿಹಾರ ಶಾಸ್ತ್ರದಲ್ಲಿ ಇದನ್ನು ತಿಳಿಸ್ಕೊಟ್ಟಿರುವಂಥದ್ದು ಸ್ನೇಹಿತರೆ. ಇದಕ್ಕೆ ನೀವು ಮಾಡ್ಕೊಳ್ಬೇಕಾಗಿರೋದು ತುಂಬ ಸಿಂಪಲ್ಲು, ಕಡಿಮೆ ದುಡ್ಡಲ್ಲಿ ಆಗುವಂಥ ಪರಿಹಾರ ಸ್ನೇಹಿತರೆ. ಮನೆಯಲ್ಲಂತೂ ಕಪ್ಪು ಸಾಸಿವೆ ಇದ್ದೇ ಇರುತ್ತೆ, ಕಪ್ಪು ಸಾಸಿವೆಯಿಂದ ಮಾಡ್ಕೊಳ್ಬೇಕು. ಈ ಕಪ್ಪು ಸಾಸಿವೆನ ನಾವು ಪರಿಹಾರ ಶಾಸ್ತ್ರದಲ್ಲಿ ತೆಗೆದುಕೊಳ್ತೀವಿ ಸ್ನೇಹಿತರೆ. ಅಂದರೆ ಯಾವುದೇ ಒಂದು ನಮಗೆ ದೋಷಗಳಾಗಿದ್ದರೆ, ದೃಷ್ಟಿಗಳಾಗಿದ್ದರೆ, ಏನಾದರೂ ತೊಂದರೆಗಳಿದ್ದಾಗ ನಮ್ಮ ಹಿರಿಯರು ಅನಾದಿ ಕಾಲದಿಂದ ಈ ಕಪ್ಪು ಸಾಸಿವೆಯಲ್ಲಿ ನಿವಾಳಿಸುವಂಥದ್ದು, ದೃಷ್ಟಿ ತೆಗೆಯುವಂಥದ್ದನ್ನು ಮಾಡ್ತಾನೆ ಇದ್ದಾರೆ. ಆಹಾರದಲ್ಲಿ ನಾವು ಅದನ್ನು ಸೇವಿಸಿ, ಅಂದರೆ ಒಗ್ಗರಣೆಯಲ್ಲಿ ಹಾಕಿ ಸೇವಿಸ್ತೀವಿ. ನಮ್ಮ ದೇಹದಲ್ಲಿರುವಂಥ ಒಂದಷ್ಟು ಮಾಲಿನ್ಯತೆಯನ್ನು ಕಡಿಮೆ ಮಾಡುತ್ತೆ, ದೋಷಗಳನ್ನು ಕಡಿಮೆ ಮಾಡುತ್ತೆ ಅಂತಲೂ ಕೂಡ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ಒಂದು ಕಪ್ಪು ಸಾಸಿವೆಯನ್ನು ಈ ದಿನ ಈ ಪರಿಹಾರದಲ್ಲಿ ಬಳಸ್ತಾ ಇದ್ದೀವಿ. ತುಂಬಾನೇ ಶಕ್ತಿ ಇರುವಂಥದ್ದು. ಅದರಲ್ಲೂ ಕಪ್ಪು ಬಣ್ಣದಲ್ಲಿ ಈ ಸಾಸಿವೆ ಇರೋದ್ರಿಂದ ಆದಷ್ಟು ಬೇಗ ನಮಗೆ ಎಲ್ಲ ಸಮಸ್ಯೆಗಳನ್ನ ನಿರ್ಮೂಲ ಮಾಡುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಕಪ್ಪು ಸಾಸಿವೆ ಒಂದು ಎರಡು ಸ್ಪೂನ್ ಅಷ್ಟು ತೆಗೆದುಕೊಂಡ್ರೆ ಸಾಕು. ಒಂದು ಸ್ಪೂನ್ ತಗೊಂಡ್ರು ಪರವಾಗಿಲ್ಲ, ತೆಗೆದುಕೊಳ್ಳಿ ಸ್ನೇಹಿತರೆ. ಅದಾದ್ಮೇಲೆ ಇದಕ್ಕೆ ಬೇಕಾಗಿರೋದು ಒಂದು ಎರಡರಿಂದ ಮೂರು ಪಲಾವ್ ಎಲೆ ಬೇಕು. ಈ ಪಲಾವ್ ಎಲೆ ಒಂದು ವಾಸನೆಗೆ ಮನೆಯಲ್ಲಿ ದುಷ್ಟಶಕ್ತಿ ಹೊರ ಹೋಗಿ ದೈವಶಕ್ತಿ ಅನುಗ್ರಹಿಸುತ್ತೆ ಅಂತ ಹೇಳಲಾಗುತ್ತೆ. ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆ ಅಂತ ಏನು ಕರಿತೀವಿ, ಈ ಒಂದು ಎರಡು ಮೂರು ಬಿರಿಯಾನಿ ಎಲೆಯನ್ನ ನೀವು ತೆಗೆದುಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಬಿರಿಯಾನಿ ಎಲೆಯಿಂದ ನೀವು ಈ ಒಂದು ಪರಿಹಾರ ಮಾಡೋದ್ರಿಂದ ಖಂಡಿತವಾಗಿಯೂ ಮನೆಯಲ್ಲಿ ಯಾವುದೇ ನೆಗೆಟಿವಿಟಿ ನಿಲ್ಲೋದಿಲ್ಲ. ಕ್ಷಣ ಮಾತ್ರದಲ್ಲಿ ಮನೆಯಲ್ಲಿ ಹೊರ ಹೋಗುತ್ತೆ, ಮನೆಯಿಂದ ಹೊರ ಹೋಗುತ್ತೆ. ಯಾಕಂದ್ರೆ ಅದರಲ್ಲಿ ಬರುವಂಥ ಹೊಗೆ ಏನಿದೆ ನೋಡಿ, ಅಷ್ಟು ಒಂದು ಅದರಲ್ಲಿ ಪವರ್ ಇರುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಆ ಪಲಾವ್ ಎಲೆ ಅಥವಾ ಬಿರಿಯಾನಿ ಎಲೆಯನ್ನ ಆ ಸಾಸಿವೆ ಮೇಲೆ ಹಾಕಬೇಕಾಗುತ್ತೆ. ಒಂದು ಬಟ್ಲನ್ನ ತೆಗೆದುಕೊಳ್ಳಿ ಫಸ್ಟ್ ಸ್ನೇಹಿತರೆ. ಆ ಬಟ್ಲಲ್ಲಿ ಒಂದು ಎರಡು ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಒಂದು ಎರಡು ಮೂರು ಪಲಾವ್ ಎಲೆ ಹಾಕೊಳ್ಳಿ. ಅದಾದ್ಮೇಲೆ ಇನ್ನು ಮೂರನೇ ಪದಾರ್ಥ ಅಂದರೆ ಕರ್ಪೂರ. ಈ ಕರ್ಪೂರ ಅನ್ನೋದು ದೈವ ಸ್ವರೂಪವಾದಂಥ ಒಂದು ವಸ್ತು, ದೇವರಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಪ್ರತಿ ಪೂಜೆ ಪುನಸ್ಕಾರಗಳಲ್ಲೂ ನಾವು ದೇವರಿಗೆ ಕರ್ಪೂರದ ಆರತಿಯನ್ನ ಮಾಡ್ತೀವಿ. ಯಾಕಂದ್ರೆ ದೈವರಿಗೆ ದೇವರಿಗೆ ಅತ್ಯಂತ ಪ್ರೀತಿಕರವಾದಂಥ ಒಂದು ಪದಾರ್ಥ. ಅದೇ ರೀತಿಯಲ್ಲಿ ಒಂದು ಅದರಿಂದ ಪ್ರಜ್ವಲಿಸುವಂಥ ಆ ಅಗ್ನಿ ಏನಿದೆ ನೋಡಿ, ಇದೆಲ್ಲವೂ ಕೂಡ ದುಷ್ಟಶಕ್ತಿಯನ್ನ ನಿರ್ಮೂಲ ಮಾಡುವಂಥ ಶಕ್ತಿ ಇರುವಂಥದ್ದು. ಹಾಗಾಗಿ ಇದರಲ್ಲಿ ನಾವು ಕರ್ಪೂರವನ್ನ ಕೂಡ ಬಳಸ್ಕೊಳ್ತೀವಿ ಸ್ನೇಹಿತರೆ. ಈ ಮೂರು ಪದಾರ್ಥಗಳು ಸಾಕಾಗುತ್ತೆ, ಬೇರೆ ಇನ್ಯಾವುದೇ ರೀತಿಯ ಪದಾರ್ಥಗಳ ಅವಶ್ಯಕತೆ ಇಲ್ಲ. ಹಾಗೂ ನಿಮ್ಮ ಮನೆಯಲ್ಲಿ ವಿಪರೀತ ಒಂದು ಕೆಟ್ಟ ಶಕ್ತಿ ಇದೆ ಅಂದರೆ ಇನ್ನು ಬೇಕಿದ್ರೆ ಒಂದು ಐದು ಲವಂಗ ಕೂಡ ನೀವು ಅದರಲ್ಲಿ ಸೇರಿಸ್ಕೊಳ್ಬೋದು. ಆದರೆ ಈ ಮೂರು ಪದಾರ್ಥದಲ್ಲೇ ಮನೆಯಲ್ಲಿರೋ ಕೆಟ್ಟ ಶಕ್ತಿಗಳೆಲ್ಲವೂ ಕೂಡ ಹೊರ ಹೋಗುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂಗೆ ಒಂದು ಮಣ್ಣಿನ ಪ್ಲೇಟ್ ಆಗಲಿ ಅಥವಾ ಒಂದು ಯಾವುದಾದ್ರೂ ಒಂದು ನೀವು ಈ ಧೂಪ ಹಾಕೋದಕ್ಕೆ ಅಂತಲೇ, ಈ ರೀತಿ ಸುಡೋದಕ್ಕೆ ಅಂತಲೇ ಯಾವುದಾದ್ರೂ ಒಂದು ಕಬ್ಬಿಣದ ಪ್ಲೇಟು, ಯಾವ ಪ್ಲೇಟ್ ಬೇಕಾದರೂ ತೆಗೆದುಕೊಳ್ಬೋದು. ಇಂತಹದ್ದೇ ಪ್ಲೇಟ್ ಬೇಕು ಅಂತ ಏನಿಲ್ಲ. ಯಾವುದಾದ್ರೂ ಬಟ್ಲು, ಪ್ಲೇಟು ಅಥವಾ ಯಾವುದಾದ್ರು ಡಬ್ಬನೋ ಯಾವುದಾದ್ರೂ ತೆಗೆದುಕೊಳ್ಳಿ ಸ್ನೇಹಿತರೆ.
ಪ್ಲಾಸ್ಟಿಕ್ ತೆಗೆದುಕೊಳ್ಬೇಡಿ, ಯಾಕಂದರೆ ನಾವು ಇದರಲ್ಲಿ ಅಗ್ನಿ ಸ್ಪರ್ಶ ಮಾಡೋದ್ರಿಂದ ಅದು ಸುಟ್ಟೋಗ್ಬಿಡುತ್ತೆ. ಹಾಗಾಗಿ ಸ್ಟೀಲು, ಕಬ್ಬಣನೋ ಅಥವಾ ಮಣ್ಣಿಂದು ಇದು ಮೂರಲ್ಲಿ ಯಾವುದಾದ್ರೂ ತೆಗೆದುಕೊಳ್ಳಿ. ಒಂದು ಕುಡಿಕೆ ಇದ್ರೂ ಕೂಡ ಓಕೆ ಸ್ನೇಹಿತರೆ. ಇಷ್ಟನ್ನು ತೆಗೆದುಕೊಂಡಾದ್ಮೇಲೆ ಈ ಮೂರು ಪದಾರ್ಥಗಳೇನಿದೆ ನೋಡಿ ಸ್ನೇಹಿತರೆ, ಸಾಸಿವೆ ಮತ್ತು ಪಲಾವ್ ಎಲೆ, ಕರ್ಪೂರ ಇಷ್ಟನ್ನು ಕೂಡ ಅದರಲ್ಲಿ ಹಾಕಿ ಇದನ್ನು ನೀವು ಮನೆಯ ಮೂಲೆ ಮೂಲೆ ಅಂದರೆ ದಿಕ್ಕು ದಿಕ್ಕುಗಳು ಎಲ್ಲ ರೂಮು, ಈವನ್ ಬಾತ್ರೂಮಲ್ಲೂ ಕೂಡ ಇದನ್ನು ತೆಗೆದುಕೊಂಡು ಹೋಗ್ಬೇಕು. ಯಾಕಂದರೆ ಮನೆಯ ಬಾತ್ರೂಮ್ ಅಥವಾ ಶೌಚಾಲಯ ಏನಿರುತ್ತೆ ನೋಡಿ, ಅಲ್ಲಿ ದುಷ್ಟಶಕ್ತಿಗಳು ವಾಸಿಸುವಂಥ ಜಾಗ. ಅಂತಹ ಜಾಗದಲ್ಲಿ ಅಂದರೆ ಎಲ್ಲಿ ಮಾಲಿನ್ಯತೆ, ಎಲ್ಲಿ ಕೊಳಕು ಇರುತ್ತೋ ಅಲ್ಲಿ ದುಷ್ಟಶಕ್ತಿಗಳಿರುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ. ಹಾಗಾಗಿನೇ ಮನೆಯಲ್ಲಿ ಯಾವಾಗಲೂ ಮೂಲೆ ಮೂಲೆಯನ್ನು ಶುಭ್ರಗೊಳಿಸಿಟ್ಕೊಳ್ಬೇಕು, ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತ ಹೇಳ್ತಾರೆ. ಎಲ್ಲ ಕಡೆ ತೆಗೆದುಕೊಂಡು ಹೋಗಿ ಮನೆಯ ಮೂಲೆ ಮೂಲೆ ದಿಕ್ಕು ದಿಕ್ಕುಗಳಲ್ಲೂ ಅದನ್ನು ಆ ಒಂದು ಬಟ್ಲು ಅಥವಾ ಒಂದು ಪ್ಲೇಟ್ನ ತೆಗೆದುಕೊಂಡು ಹೋಗಿ ಅನಂತರವಾಗಿ ಮನೆಯ ಹೊರಭಾಗದಲ್ಲಿ ಅಥವಾ ಹೊಸ್ತಿಲಿಂದ ಹೊರಗಾದರೂ ಸುಡ್ಬೋದು ಅಥವಾ ಹೊಸ್ತಿಲಿಂದ ಒಳಗಾದರೂ ಸುಡ್ಬೋದು. ಬಾಗ್ಲತ್ರ ಸುಡಬೇಕಾಗತ್ತೆ ಅಷ್ಟೇ ಸ್ನೇಹಿತರೆ. ಸ್ವಲ್ಪ ಅಂದರೆ ಬಾಗಿಲು ಹೊಸ್ಲು ಪಕ್ಕದಲ್ಲೇ ಇಡಬೇಡಿ, ಯಾಕಂದರೆ ಅದು ಬೆಂಕಿ ಆಗಿರೋದ್ರಿಂದ ಒಳಗಾದರೂ ಸುಡಿ ಅಥವಾ ಸ್ವಲ್ಪ ಹೊರಗಾದರೂ ಸುಡಿ, ನಿಮ್ಗೆ ಎಲ್ಲಿ ಅನುಕೂಲ ಆಗುತ್ತೆ ಅಲ್ಲಿ ಸುಡಿ. ಯಾಕಂದರೆ ಈ ಹೊರಗಡೆ ಸುಡ್ತಾ ಇದೀವಿ ಅಂದಾಗ ಅಕ್ಕಪಕ್ಕ ಏನು ಮಾಡ್ತಾ ಇದ್ದಾರೆ ಅಂತ ಅಂದ್ಕೊಳ್ಬೋದು. ಹಾಗಾಗಿ ಮನೆ ಒಳಗೂ ಕೂಡ ಸುಡ್ಬೋದು, ಎರಡು ಕಡೆ ಕೂಡ ಸುಡ್ಬೋದು. ಏನು ಮಾಡಬೇಕು ಅಂದರೆ ಈ ಕರ್ಪೂರಕ್ಕೆ ಅಗ್ನಿ ಸ್ಪರ್ಶವನ್ನು ಮಾಡಬೇಕು, ಬೆಂಕಿಯನ್ನು ಹಚ್ಚಬೇಕು. ಈ ರೀತಿ ಬೆಂಕಿ ಹಚ್ಚೋದ್ರಿಂದ ಅದು ಚೆನ್ನಾಗಿ ಅದೆಲ್ಲ ಸುಟ್ಟು ಸಾಸಿವೆ ಕೂಡ ಪಟಪಟ ಅಂತ ಸಿಡಿಯುತ್ತೆ, ತೊಂದರೆ ಇಲ್ಲ. ಅದು ಸಿಡೀತು ಅಂತಂದರೆ ಭಯ ಪಡುವ ಅವಶ್ಯಕತೆ ಇಲ್ಲ, ಮನೆ ಒಳಗಡೆ ಚೆಲ್ಲುತ್ತೆ ಅನ್ನೋ ಅವಶ್ಯಕತೆನೂ ಕೂಡ ಇಲ್ಲ. ಆ ಸಾಸಿವೆ ಸುಟ್ಟು ಸಿಡಿತು ಅಂದರೆ ನಿಮ್ಮ ಕಷ್ಟಗಳು ಕೂಡ ಸಿಡಿದು ಹೋಗುತ್ತೆ, ದೂರವಾಗುತ್ತೆ ಅಂತಲೇ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ಪ್ರಕಾರದಲ್ಲಿ ಮಾಡಿಕೊಂಡು ಅದು ಸಂಪೂರ್ಣವಾಗಿ ಸುಟ್ಟು ಎಲ್ಲ ಭಸ್ಮವಾದ ನಂತರ ಅದನ್ನು ತೆಗೆದುಕೊಂಡೋಗಿ ಅದರ ಡ್ರೈನೇಜಲ್ಲಿ ಹಾಕಬೇಡಿ. ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥದ್ದು. ಈ ರೀತಿ ಮಾಡಿ ಎಲ್ಲವೂ ಒಳಿತಾಗುತ್ತೆ. ಧನ್ಯವಾದ.